ರಾಗಿ ಮುದ್ದೆನ ಇನ್ನಷ್ಟು ಆರೋಗ್ಯದಾಯಕವಾಗಿ ಮತ್ತು ಪೌಷ್ಟಿಕದಾಯಕವಾಗಿ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇಲ್ಲಿ 200 ಗ್ರಾಮ್ ಆಗುವಷ್ಟು ಮೆಂತ್ಯ, 4ರಿಂದ 5 kg ಬಿಳಿ ಜೋಳ, ಒಂದು 7ರಿಂದ 8 kg ಆಗುವಷ್ಟು ರಾಗಿ, 2 kg ಗೋಧಿ ತೊಗೊಂಡು ನೀಟಾಗಿ ತೊಳೆದು 2 ಸಲ ತೊಳಿಬೇಕು. ಮತ್ತು ಅದನ್ನು ಬಿಸಿಲಲ್ಲಿ ಒಣಗಿಸ್ಬೇಕಾಗುತ್ತೆ. ಅದು ಫುಲ್ಲು ಒಣಗಿ ನೀರಿನಂಶ ಎಲ್ಲ ಹೋದ್ಮೇಲೆ ಅದನ್ನು ಒಂದು ಡಬ್ಬ ಅಥವಾ ಒಂದು ಚೀಲದಲ್ಲಿ ಹಾಕಿಟ್ಕೊಳ್ಳಿ. ಫ್ರೆಂಡ್ಸ್, ನಾನಿಲ್ಲಿ ಏನಪ್ಪ ಹೇಳ್ತೀನಿ ಅಂದರೆ, ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ BP, sugar, cholesterol ನಾರ್ಮಲಿಗೆ ಬರುತ್ತೆ. ಸೊ ಅದರಿಂದ ಎಲ್ಲರೂ ದಿನದಲ್ಲಿ ಒಮ್ಮೆ ಆದರೂ ಮುದ್ದೆ ಒಂದು ಸಲ ಮಾಡ್ಕೊಂಡು ಊಟ ಮಾಡಿ ಅಂತ ಹೇಳ್ತೀನಿ. ಮತ್ತು ಇದನ್ನು ಚೆನ್ನಾಗಿ ಕೈಯಿಂದನೇ ಮಿಕ್ಸ್ ಮಾಡಿ ನಾವು ಮಿಲ್ ಮಾಡಿಸ್ಬೇಕಾಗುತ್ತೆ. ಮಿಲ್ ಮಾಡಿಸೋ ಸಮಯದಲ್ಲಿ ನಾವು ಅದನ್ನು ಚೆಕ್ ಮಾಡಬೇಕು, ಅದು ಯಾವ ರೀತಿ ಯಾವ ಹದದಲ್ಲಿ ಹಸಿಟ್ಟು ಬರ್ತಾಯಿದೆ. ತುಂಬ ಸಾಫ್ಟು ಇರಬಾರ್ದು, ತುಂಬ ಹಾರ್ಡು ಇರಬಾರ್ದು, ಮೀಡಿಯಮಾಗಿ ಹಸಿಟ್ಟಿರಬೇಕು. ತುಂಬ ಸಾಫ್ಟ್ ಆಯಿತು ಅಂದರೆ ನಾವು ಮುದ್ದೆ ಮಾಡೋದಕ್ಕಾಗಲ್ಲ. ಸೊ ಅದರಿಂದ ನಾವು ಅದನ್ನು ನೋಡ್ಕೊಬೇಕು. ಇದನ್ನು ಒಂದು ಬಟ್ಟೆ ಮೇಲೆ ಹರಡಿ ಹಾರೋದಕ್ಕೆ ಬಿಡಬೇಕು. ತೆಳ್ಳಗೆ ಹರಡಬೇಕು. ತುಂಬ ಬಿಸಿ ಇರುತ್ತೆ ಮಿಲ್ ಆದಮೇಲೆ ಹಸಿಟ್ಟು. ಸೊ ಅದರಿಂದ ನಾವು ಅದನ್ನು ನೀಟಾಗಿ ಹರಡಿಬಿಟ್ಟು 15ರಿಂದ 20 ನಿಮಿಷ ಬಿಟ್ಬಿಡಬೇಕು. ಆಗ ಅದು ತುಂಬ ಹಗುರ ಆಗುತ್ತೆ, ಜರಡಿ ಮಾಡೋದಕ್ಕೆ ಕೂಡ ಸುಲಭ ಆಗುತ್ತೆ. ನೋಡಿ, ಜರಡಿ ಮಾಡಿದಾಗ ಹಸಿಟ್ಟಲ್ಲಿ ಎಷ್ಟು ಒಟ್ಟು ಬರುತ್ತೆ ಅಂತ ನೋಡಿ. ಸೊ ಅದರಿಂದ ಅದಕ್ಕೋಸ್ಕರನೇ ನಾವು ಜರಡಿ ಮಾಡಬೇಕು ಅಂತ ಹೇಳ್ತಿದ್ದೀನಿ. ನೋಡಿ, ಇಷ್ಟು ಹೊಟ್ಟು ಬಂತು. ನಾನೀಗ ಎಲ್ಲ ಹಸಿಟ್ಟನ್ನು ಜರಡಿ ಮಾಡಿಟ್ಕೊಂಡೆ. ಈಗ ಮುದ್ದೆ ಮಾಡೋಣ. ಒಂದು ಸಣ್ಣ ಬಾಣಲಿ ಇಟ್ಟು ಅದಕ್ಕೆ 1.25 ಗ್ಲಾಸ್ ಆಗುವಷ್ಟು ನೀರು ಹಾಕಿದ್ದೀನಿ. 1 ಸ್ಪೂನ್ ರಾಗಿ ಹಸಿಟ್ಟು ಹಾಕಿ ಸ್ಪೂನಲ್ಲೇ ಮಿಕ್ಸ್ ಮಾಡಿಟ್ಕೊಳ್ಳಿ. ಅದು ಕುದಿ ಬಂದಾಗ 1 ಗ್ಲಾಸ್ ನೀರಿಗೆ 1 ಗ್ಲಾಸ್ ಹಸಿಟ್ಟು ಬೇಕಾಗುತ್ತೆ. ಫುಲ್ ಹಸಿಟ್ಟನ್ನು ಕುದಿ ಬಂದಾಗೇ ಹಾಕಿಟ್ಬಿಡಿ. ಹಾಕ್ಬಿಟ್ಟು 5 ನಿಮಿಷ ಹೈ ಫ್ಲೇಮಲ್ಲಿ ಬೇಯೋದಕ್ಕೆ ಬಿಟ್ಬಿಡಿ. ಬೆಂದಾಗಿದೆ ಆದಮೇಲೆ ಅದನ್ನು ಸ್ವಲ್ಪ ಸೈಡಲ್ಲಿ ಸ್ಪ್ರೆಡ್ ಮಾಡಿಬಿಟ್ಟು ಮತ್ತೆ ಒಂದು 2ರಿಂದ 3 ನಿಮಿಷ ಹೈ ಫ್ಲೇಮಲ್ಲಿ ಬೇಯೋದಕ್ಕೆ ಬಿಟ್ಟು, ಆ ಸಮಯದಲ್ಲಿ ಅದು ನೀರಿನೊಂದಿಗೆ ಹೊಂದ್ಕೊಂಡು ಚೆನ್ನಾಗಿ ಬೇಯುತ್ತೆ. ಆಮೇಲೆ ನಾವು ಕೋಲಿನ ಸಹಾಯದಿಂದ ಚೆನ್ನಾಗಿ ಅದನ್ನು ತಿರುವ್ಕೊಬೇಕು. ಈ ಸಮಯದಲ್ಲಿ ಅದು ಗಂಟೆಲ್ಲ ಒಂದು ಇಲ್ದಂಗೆ ಹೋಗುತ್ತೆ. ಸೊ ಅದರಿಂದ ಚೆನ್ನಾಗಿ ನಮಗೆ ಎಷ್ಟಾಗುತ್ತೋ ಅಷ್ಟು ಮುದ್ದೆನ ಕೋಲಿನ ಸಹಾಯದಿಂದ ತಿರುವಬೇಕು. ನೋಡಿ ಫ್ರೆಂಡ್ಸ್, ಈಗ ಒಂದು ಹದಕ್ಕೆ ಮುದ್ದೆ ಬಂದಿದೆ. ಇದನ್ನು ನಮಗೆ ನಮ್ಮ ಕೈಲಿ ಆದಷ್ಟು ಅದನ್ನು ತಿರುವಿದಾಗ ಅದು ತಳ ಬಿಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಬಾಣಲಿ ತಳನ ಮುದ್ದೆ ಬಿಡ್ತಾ ಇದೆ ಅಂದಾಗ ಮುದ್ದೆ ಬೆಂದಿದೆ ಅಂತ ಅರ್ಥ. ಸೊ ಇವಾಗ ಮುದ್ದೆ ಕಟ್ಟೋದಕ್ಕೆ ರೆಡಿ ಆಗಿದೆ ಅಂತ ಅರ್ಥ. ಅದಾದಮೇಲೆ ಮತ್ತೆ ನಾವು ಪ್ಲೇಟ್ ಮುಚ್ಚಿಬಿಟ್ಟು ಸಿಮ್ಮಲ್ಲಿ ಒಂದು 3ರಿಂದ 4 ನಿಮಿಷ ಮತ್ತೆ ಬಿಟ್ಬಿಟ್ಟು ಮತ್ತೆ ಅದನ್ನು ತಿರುವ್ಕೊಬೇಕು. ಈಗ ಫುಲ್ ಕಂಪ್ಲೀಟಾಗಿ ಮುದ್ದೆ ಬೆಂದಿರುತ್ತೆ. ಅದನ್ನು ಒಂದು ಫ್ಲೋರ್ ಮೇಲೆ ಹಾಕಿ ಇಲ್ಲ ಮಣೆ ಮೇಲೆ ಹಾಕಿ ಕೈಯಿಂದನೇ ಅದನ್ನು ಮುದ್ದೆ ಕಟ್ಟಬೇಕು. ತುಂಬ ಬಿಸಿ ಇರೋದ್ರಿಂದ ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡು ನಾವು ನೀರಲ್ಲಿ ಹಚ್ಕೊಂಡು ಕೈಯನ್ನು ನೀಟಾಗಿ ಮುದ್ದೆ ಕಟ್ಕೊಳ್ಳಿ. ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಮುದ್ದೆನ ರೆಡಿ ಮಾಡಿ ಇಟ್ಕೊಬೋದು. ಸೊ ನನಗಿಲ್ಲಿ ಸಣ್ಣ ಸಣ್ಣದು 3 ಮುದ್ದೆ ಆಯಿತು. ಫ್ರೆಂಡ್ಸ್, ನಾನು ಹೇಳ್ಕೊಟ್ಟ ಈ ಪ್ರೊಸೀಜರ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್‌ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್.
Thank you.